ಧರ್ಮಸ್ಥಳದ ಸೌಜನ್ಯ ಪ್ರಕರಣ ನೆನಪಾಗುತ್ತೆ. ಸೊ ಈ ಪ್ರಕರಣದಲ್ಲಿ ಧರ್ಮಸ್ಥಳದ ಪರವಾಗಿ ಗಿಳಿಯಾರವರು ನಿಂತಿದ್ದಾರೆ.
ನಾವು ಸೌಜನ್ಯ ಅವರ ತಾಯಿಯನ್ನ ಭೇಟಿ ಮಾಡಿದ್ವಿ, ಸೌಜನ್ಯ ಅವರ ಮಾವನನ್ನ ಸಂದರ್ಶನ ಮಾಡಿದ್ವಿ. ಆ ಜಾಗವನ್ನ ತೋರಿಸ್ಲಿಕ್ಕೆ ಜನ ಭಯ ಪಡ್ತಿದ್ರು, ಅದ್ರ ಬಗ್ಗೆ ಮಾತಾಡಕ್ ಭಯ ಪಡ್ತಾ ಇದ್ರು.
ಹ್ಮ್
ಅವರ ಮಾವ ವಿಠಲ್ ಗೌಡ ಅವರನ್ನ ಸಂದರ್ಶನ ಮಾಡುವಾಗ ಅವರು ಕೊಟ್ಟಂತ ಹೇಳಿಕೆಗಳು ನಮ್ಗೆ ಅನುಮಾನವನ್ನ ಮೂಡಿಸ್ತದೆ. ಅವರ ತಾಯಿ ಕೊಟ್ಟ ಹೇಳಿಕೆ ಅನುಮಾನವನ್ನ ಮೂಡಿಸ್ತದೆ. ಅವನು ಸ್ವಲ್ಪ ಅವನು ಲೆಫ್ಟಿಸ್ಟ್ ಇರಬಹುದು, ಟೆಂಪಲ್ ವಿರುದ್ಧ ಮಾಡೋ ಚಟ ಇದೆ ಅವನಿಗೆ. ಅವನು ಕರಾಟೆ ಬ್ಲ್ಯಾಕ್ ಬೆಲ್ಟ್ ಮಾಡ್ಕೊಂಡಿದ್ದ, ಬಹಳ ಸದೃಢವಾಗಿದ್ದ. ಅವನ ಹಿನ್ನೆಲೆಗಳನ್ನೆಲ್ಲ ತೆಗೆದ್ವಿ, ಅವನು ಕೊಟ್ಟಂತ ಹೇಳಿಕೆಗಳಲ್ಲಿರುವಂತ ಸುಳ್ಳುಗಳನ್ನ ಗಮನಿಸಿದ್ವಿ. ಸೌಜನ್ಯ ಪ್ರಕರಣದಲ್ಲಿ ದುಡ್ಡು ತಗೊಂಡು ಧರ್ಮಸ್ಥಳದವ್ರ ಪರ ಮಾಡಿದ್ದಾರೆ ಅಂತ ಹೇಳಿದ್ರು.
ಹ್ಮ್
ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾನು ಇನ್ವೈಟ್ ಮಾಡಿದ್ದಕ್ಕೆ ಆ ಕಾರ್ಯಕ್ರಮದ ಸಂಘಟಕನ ಮೇಲೆ ಆರೋಪಗಳು. ಅತ್ಯಂತ ನನ್ನ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ಕೊಲ್ಲೂರಿನ ಮೂಕಾಂಬಿಕೆ.
ಹೌದು.
ಆ ಭಗವತಿ ಸನ್ನಿಧಿಗೆ ಹೋಗಿ ಕಣ್ಣೀರು ಹಾಕಿ ನಾನು ಪ್ರಾರ್ಥನೆ. ವೀರಭದ್ರನ ನೆತ್ತಿಯ ಮೇಲೊಂದು ಅಹ್ ಸೇವಂತಿಗೆ ಹೂ ಪ್ರಸಾದ ಅಂತ ಬೀಳ್ತದೆ. ಅದು ನಮ್ಗೆ ದೊಡ್ಡ ವಿಶ್ವಾಸವನ್ನು ಕೊಡ್ತದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಇವತ್ತು Vasanth Giliyar ಅವರು ಅಂತ ಹೇಳಿದ್ರೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣ ನೆನಪಾಗುತ್ತೆ. ಸೊ ಈ ಪ್ರಕರಣದಲ್ಲಿ ಧರ್ಮಸ್ಥಳದ ಪರವಾಗಿ ಗಿಳಿಯಾರವರು ನಿಂತಿದ್ದಾರೆ ಅನ್ನೋದೇ ತುಂಬಾ ಜನರ ವಿರೋಧ ಆಗಿತ್ತು. ನನಗೆ ಎಲ್ಲೋ ಕೂತ್ಕೊಂಡು ಅಂದಾಗ ಏನಕ್ಕೆ ಬೇಕಿತ್ತು Vasanth Giliyar ಅವ್ರಿಗೆ ಇದು ಬೇಕಿತ್ತಾ, ಅವರ ಒಂದು ವ್ಯಕ್ತಿತ್ವಕ್ಕೆ ಇದು ಡ್ಯಾಮೇಜ್ ಅಂತ ಅನ್ಸಲ್ವಾ ಅಂತೆಲ್ಲ ಅನ್ಸಿತ್ತು.
ಹ್ಮ್ ಹ್ಮ್ ಹ್ಮ್
ಸರ್, ನಿಜವಾಗಿಯೂ ಧರ್ಮಸ್ಥಳ ಪ್ರಕರಣದಲ್ಲಿ ಆಗಿದ್ದೇನು? ನಿಮ್ಮ ನೀವು ಅದರಲ್ಲಿ ಹೆಂಗ್ ಇನ್ವಾಲ್ವ್ ಆದ್ರಿ? ಯಾಕೆ ಮಧ್ಯದಲ್ಲಿ ಸ್ಟಾಪ್ ಮಾಡ್ಬಿಟ್ರಿ ನೀವು? ಅದು ಎಲ್ಲಿಗೆ ಹೋಯ್ತು? ಅದರ ಕತೆ ಏನು? ಎಲ್ಲಿಗೆ ಸ್ಟಾಪ್ ಆಯ್ತು?
ಹ್ಮ್ ಈ ಓಕೆ ಓಕೆ ಈಗ ಸೌಜನ್ಯ ಪ್ರಕರಣದ ಬಗ್ಗೆ ಒಂದಿಷ್ಟು ಜನ ಮಾತಾಡ್ತಾ ಇದ್ರು.
ಇದರ ಓವರ್ ಆಲ್ ಜರ್ನಿ ಚಿತ್ರಣ ಎಲ್ಲ ಬೇಕು ನಮ್ಗೆ. ಹ್ಮ್
ಹನ್ನೊಂದು ವರ್ಷದ ಹಿಂದೆ ಸೌಜನ್ಯ ಎನ್ನುವ ಹೆಣ್ಣು ಮಗು ಸಾವಿಗೀಡಾದಾಗ ಅಲ್ಲಿ ನಡೆದಂತ ಪ್ರತಿಭಟನೆಯಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೆ. ಕೆ ಮಹರ್ಷಿಗಳು ಪ್ರತಿಭಟನೆಯನ್ನ ಕರೆ ಕೊಟ್ಟಾಗ ನಾನು ಸಹ ಹೋಗಿದ್ದೆ ಧರ್ಮಸ್ಥಳ. ಆಮೇಲೆ ಹನ್ನೊಂದು ವರ್ಷದ ನಂತರ ಅದು ಮತ್ತೆ ಭುಗಿಲೆದ್ದಾಗ ಹ್ಮ್ ಸೋಷಿಯಲ್ ಮೀಡಿಯಾ ಆ ಕಾಲಕ್ಕಿಂತ ಈ ಕಾಲಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಳ್ಕೊಂಡಿತ್ತು. ನಾವು ಹೋಗಿದ್ದು ಕೂಡ ಅಲ್ಲಿ ಒಂದು ಸತ್ಯಶೋಧನ ವರದಿಯನ್ನ ಮಾಡ್ಲಿಕ್ಕೋಸ್ಕರನೇ. ನಾವು ಸೌಜನ್ಯ ಅವರ ತಾಯಿಯನ್ನ ಭೇಟಿ ಮಾಡಿದ್ವಿ, ಸೌಜನ್ಯ ಅವರ ಮಾವನನ್ನ ಸಂದರ್ಶನ ಮಾಡಿದ್ವಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಭೇಟಿ ಮಾಡಿದ್ವಿ, ಸೌಜನ್ಯ ಹೋರಾಟದ ಆಕ್ಟಿವಿಸ್ಟ್ಗಳು ಬಹುತೇಕರನ್ನ ನಾವು ಭೇಟಿ ಮಾಡಿದ್ವಿ. ಹಾಗೆ ಧರ್ಮಸ್ಥಳಕ್ಕೆ ಯಾರ ಯಾರ ಮೇಲೆ ವಿವಾದಗಳಿತ್ತು ಆ ಮೂರು ಜನ ವ್ಯಕ್ತಿಗಳನ್ನ ಅವರನ್ನು ಕೂಡ ಸಂಪರ್ಕ ಮಾಡಿ ನಾನು ನಮ್ಮ ಕ್ಯಾಮರಾ ಆಪರೇಟ್ ಮಾಡ್ತಾ ಸುನಿಲ್ ಪಾಂಡೇಶ್ವರ್, ನಮ್ಮ ಕೊತ್ತಾಡಿ ಶರತ್ ಶೆಟ್ಟಿ, ನಮ್ಮ ನಿಖಿಲ್ ನಾಯ್ಕ್ ಅಂತ ನಾವು ಒಂದ್ ನಾಲ್ಕು ಜನ ಧರ್ಮಸ್ಥಳಕ್ಕೆ ಹೋಗಿದ್ದು ಒಂದು ಸತ್ಯಶೋಧನ ವರದಿಯನ್ನ ಮಾಡಬೇಕು ಅನ್ನುವ ಉದ್ದೇಶವನ್ನ ಇರಿಸ್ಕೊಂಡೇ ಹೊರತು ಯಾರದ್ದ ಪರ ಮತ್ತೆ ಯಾರದ್ದ ವಿರು ವಿರುದ್ಧವಾಗಿ ಮಾಡ್ಬೇಕು ಅಂತ ಹೇಳಿ ಅಲ್ಲ.
ಹ್ಮ್.
ಅಲ್ಲಿ ಫಸ್ಟ್ ಹೋದಾಗ ಆ ಜಾಗವನ್ನ ತೋರಿಸ್ಲಿಕ್ಕೆ ಜನ ಭಯ ಪಡ್ತಿದ್ರು, ಅದ್ರ ಬಗ್ಗೆ ಮಾತಾಡಕ್ ಭಯ ಪಡ್ತಾ ಇದ್ರು.
ಹ್ಮ್.
ಮತ್ತೆ ಅದು ಒಂಥರ ದೊಡ್ಡ ಸುನಾಮಿ ರೀತಿಯಲ್ಲಿತ್ತು. ಧರ್ಮಸ್ಥಳದವರೇ ಈ ಅತ್ಯಾಚಾರ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಂಬಿಸಿಬಿಟ್ಟಿದ್ರು.
ಹ್ಮ್.
ಯಾರೂ ಕೂಡ ಆ ಸಂದರ್ಭದಲ್ಲಿ ಧರ್ಮಸ್ಥಳದ ಪರವಾಗಿ ಮಾತಾಡ್ಲಿಕ್ಕೆ ಅವ್ರ ಒಳಗಡೆ ಭಾವನೆ ಇದೆ, ಇಲ್ಲೇನೋ ಆಗ್ತಿದೆ ಅಂತ ಗೊತ್ತಿದೆ, ಬ ಪರವಾಗಿ ಮಾತಾಡ್ಲಿಕ್ಕೆ ಹೆದರ್ಕೊಳ್ತಾ ಇದ್ರು. ಹಾಗಂತೇಳಿ ನಾವು ಧರ್ಮಸ್ಥಳದ ಪರವಾಗಿ ಮಾತಾಡ್ಲಿಕ್ಕೆ ಹೋಗಿದ್ದಲ್ಲ.
ಹ್ಮ್.
ಮತ್ತೆ ನಮ್ಮನ್ನ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟವರು ಕರೆದು ನೀವು ಮಾಡಬೇಕು, ನಮ್ಮ ಪರ ನಿಲ್ಬೇಕು ಅಂತ ಕೂಡ ಹೇಳಿದ್ದಲ್ಲ. ನಾವು ಹೋದಾಗ ನಾವು ಅಲ್ಲಿ ಅವರ ಮಾವ ವಿಠಲ್ ಗೌಡ ಅವರನ್ನ ಸಂದರ್ಶನ ಮಾಡುವಾಗ ಅವರು ಕೊಟ್ಟಂತ ಹೇಳಿಕೆಗಳು ನಮಗೆ ಅನುಮಾನವನ್ನ ಮೂಡಿಸ್ತದೆ. ಅವರ ತಾಯಿ ಕೊಟ್ಟ ಹೇಳಿಕೆ ಅನುಮಾನವನ್ನ ಮೂಡಿಸ್ತದೆ. ಅವರ ಅಜ್ಜ ಪ್ರಾಮಾಣಿಕವಾಗಿ ಹೇಳಿಕೆಯನ್ನು ಕೊಟ್ಟಿದ್ರು. ಆದ್ರೆ ತಾಯಿಗೆ ಬರುವಾಗ ಅದು ಯಾರೋ ಹೇಳ್ಕೊಟ್ಟ ಸ್ಟೋರಿನ ಈ ತಾಯಿ ಹೇಳ್ತಾ ಇದ್ದಾರೆ ಅಂತ ಅನ್ಸಕ್ ಶುರುವಾಯ್ತು. ಮಾವನ ಹತ್ರ ಹೋದಾಗ ಅದಕ್ಕೆ ವ್ಯತಿರಿಕ್ತವಾದ ಉತ್ತರಗಳನ್ನು ಅವ್ರು ಕೊಟ್ರು. ಇದನ್ನ ಇಟ್ಕೊಂಡು ನಾನು ಸತ್ಯಶೋಧನಾ ವರದಿಯನ್ನು ಮಾಡಬೇಕು ಅಂತ ಯೋಚನೆ ಮಾಡಿ ಅದರ ನಂತರ ಮಾಡಿರುವಂಥದ್ದು. ಇಲ್ಲಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ನಾವು ಮಾತಾಡಿದಾಗ ಅಲ್ಲೂ ಕೂಡ ನಾವು ಚರ್ಚೆಗೀಡಾಗಿದ್ವಿ.
ಹ್ಮ್.
ಅವನು Vasanth Giliyar ಕಟೀಲ್ ಪ್ರಕರಣದಲ್ಲೆಲ್ಲ ಮಾಡಿದಾನೆ ಟೆಂಪಲ್ ವಿರುದ್ಧ, ಅವನು ಸ್ವಲ್ಪ ಅವನು ಲೆಫ್ಟಿಸ್ಟ್ ಇರ್ಬೋದು, ಟೆಂಪಲ್ ವಿರುದ್ಧ ಮಾಡೋ ಚಟ ಇದೆ ಅವನಿಗೆ, ಸ್ವಲ್ಪ ಜಾಗ್ರತೆ ಅವನನ್ನ ಅಂತ ಹೇಳಿ ಅಲ್ಲಿ ಅಲ್ಲಿನವರಿಗೆಲ್ಲ ಹೇಳಿದವರು ಇದ್ದಾರೆ.
ಹ್ಮ್. ಹ್ಮ್.
ಆದ್ರೆ ನಾವು ನೋಡಿ ಜನರ ಮುಂದೆ ಆ ನಿಜವಾದ ಸತ್ಯ ಯಾವುದು ಎನ್ನುವುದನ್ನ ನಿರಂತರವಾಗಿ ಅನಾವರಣ ಮಾಡ್ತಾ ಹೋದ್ವಿ.
ಹ್ಮ್. ಹ್ಮ್.
ಈಗ ಸಂತೋಷ್ ರಾವ್ ಒಬ್ಬ ಬ್ರಾಹ್ಮಣ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ರು. ಜಾತಿ ಮುಖ್ಯ ಆಗೋದಿಲ್ಲ, ಆದ್ರೆ ಅವ್ರ ಕಂಟೆಂಟ್ಗಳು ಹಂಗ್ ಬರ್ತಾ ಇತ್ತು. ಒಬ್ಬ ಬಡ ಬ್ರಾಹ್ಮಣ ಕುಟುಂಬದವನು ಅಂತ ಹೇಳಿ ಅವ್ರ ಮನೆ ಹುಡ್ಕೊಂಡು ಹೋದ್ವಿ. ಅವರು ಒಂದ್ ಬೇರೆ ಜನಾಂಗದವರು, ಅವರು ಅವ್ರು ಹೇಳಿದಂತ ಒಂದಿಷ್ಟು ಅಂಶಗಳನ್ನ ನಾವು ಗಮನಕ್ಕೆ ಇಟ್ಕೊಂಡ್ವಿ. ಅವನು ಬಡಕಲು ದೇಹದವನು, ಅವನಿಗೇನು ಮಾಡಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ್ರು. ಆ ಏನು ಹೋರಾಟಗಾರರು, ಅವನು ಕರಾಟೆ ಬ್ಲ್ಯಾಕ್ ಬೆಲ್ಟ್ ಮಾಡ್ಕೊಂಡಿದ್ದ, ಬಹಳ ಸದೃಢವಾಗಿದ್ದ, ಅವನ ಹಿನ್ನೆಲೆಗಳನ್ನೆಲ್ಲ ತೆಗೆದ್ವಿ. ಅವನು ಕೊಟ್ಟಂತ ಹೇಳಿಕೆಗಳಲ್ಲಿರುವಂತ ಸುಳ್ಳುಗಳನ್ನ ಗಮನಿಸಿದ್ವಿ. ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಅವ್ರನ್ನ ಸಂಪರ್ಕ ಮಾಡಿದ್ವಿ. ಒಂದು ಸಿ ಒ ಡಿ ಮತ್ತೆ ಸಿ ಬಿ ಐ ಎರಡೂ ಚಾರ್ಜ್ ಶೀಟ್ಗಳನ್ನ ತಗೊಂಡು ಬಂದು ಅದನ್ನ ಕಂಟಿನ್ಯೂ ಸ್ಟಡಿ ಮಾಡಿದ್ವಿ.
ಹ್ಮ್.
ಒಂದಿಷ್ಟು ಅಡ್ವೊಕೇಟ್ಸ್ ಗಳನ್ನ ಇಟ್ಟುಕೊಂಡು ಅವ್ರ ಹತ್ರ ಚರ್ಚೆ ಮಾಡಿದ್ವಿ. ಕ್ರಿಮಿನಾಲಜಿಯನ್ನ ಸ್ಟಡಿ ಮಾಡಿದವ್ರ ಹತ್ರ ಹೋಗಿ ಕೂತ್ಕೊಂಡು ಮಾತಾಡಿದ್ವಿ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳ ಮನೆಗೆ ಹೋಗಿ ಗಂಟೆಗಟ್ಟಲೆ ಅವ್ರ ಹತ್ರ ಡಿಸ್ಕಷನ್ ಮಾಡಿದ್ವಿ. ಎಲ್ಲಾ ರೀತಿಯಲ್ಲೂ ಅದನ್ನು ಸ್ಟಡಿ ಮಾಡಿ ನಾವು ಮತ್ತೆ ಇವ್ರು ಹೇಳಿದಂಥದ್ದನ್ನೇ ನಾವು ಭೇದಿಸ್ತಾ ಹೋಗಿರುವಂಥದ್ದು. ಈಗ ವಾರಿಜಾ ಆಚಾರ್ಯ ಅವರ ಪ್ರಕರಣ ತಂದ್ರು, ಬೇರೆ ಬೇರೆ ಅವರ ಹೆಸರನ್ನ ಹೇಳಿದ್ರು. ಇವ್ರದ್ದು ಬ್ರೈನ್ ಮ್ಯಾಪಿಂಗ್ ಆಗಿಲ್ಲ, ಇವ್ರದ್ದು ಯಾವ ತನಿಖೆ ಆಗಿಲ್ಲ ಅಂತ ಹೇಳಿದ್ರು. ತನಿಖೆ ಆಗಿದೆಯಾ ಇಲ್ವಾ ಅಂತ ಹೇಳಿ ರೆಕಾರ್ಡ್ ಆ ಆ ದಾಖಲೆಗಳನ್ನ ಇಟ್ಕೊಂಡು ನಾವು ಹೇಳಿದ್ವಿ. ನೋಡಿ, ತನಿಖೆ ಆಗಿದ್ ರೆಕಾರ್ಡ್ ಇದೆ, ದಾಖಲೆ ಇದೆ, ಇವರು ಕೋರ್ಟ್ ಕೊಟ್ಟಿರುವಂತ ತೀರ್ಪಿದೆ, ಇದನ್ನು ಹೇಳಿದ್ವಿ.
ನೋಡಿ, ಸತ್ಯವನ್ನ ಹೇಳಿದ ಕಾರಣಕ್ಕೆ ನಮ್ಮ ಮೇಲೆ ಅಪವಾದಗಳು ಬಂದವು, ಇಲ್ಲದ ಆರೋಪಗಳನ್ನ ಮಾಡಿದ್ರು. ಸೌಜನ್ಯ ಪ್ರಕರಣದಲ್ಲಿ ದುಡ್ಡು ತಗೊಂಡು ಧರ್ಮಸ್ಥಳದವ್ರ ಪರ ಮಾಡಿದ್ದಾರೆ ಅಂತ ಹೇಳಿದ್ರು. ನಾವು ನಮ್ಮದೇ ಖರ್ಚಲ್ಲಿ ನಾವೇ ನಾವು ನ್ಯೂಸ್ ಮಾಡ್ಬೇಕು ಅನ್ನೋ ಇಂಟೆನ್ಷನ್ ಅಲ್ಲಿ ಆ ಇದನ್ನೊಂದು ಜಗತ್ತಿಗೆ ತೋರಿಸ್ಬೇಕು ಅನ್ನುವ ಒಂದು ಆಸಕ್ತಿಯಲ್ಲಿ ಮಾಡಿದ ಹೊರತು ಯಾರೋ ನಮ್ಮನ್ನ ಅದು ಪ್ರೊಡ್ಯೂಸ್ ಮಾಡಿದಂತ ಕಥೆಗಳಲ್ಲ ಧರ್ಮಸ್ಥಳದ ಸೌಜನ್ಯ ಪ್ರಕರಣ.
ಓಕೆ.
ಆದರೆ ಹ್ಮ್ ಬಹಳ ದೊಡ್ಡ ದಾಳಿಗಳಾಯ್ತು ಆ ಕಾರಣಕ್ಕೆ.
ಹ್ಮ್ ಏನೆಲ್ಲ ಆಯ್ತು ಸರ್?
ಸರ್ ನಿಮ್ಗೆ ನೋಡಿ, ಇಲ್ಲ ಸಲ್ಲದ ಆರೋಪ, ಸುಳ್ಳು ಸುಳ್ಳೆ ಸೋಷಿಯಲ್ ಮೀಡಿಯಾದಲ್ಲಿ ಬರೆದು ಬಿಡೋದು. ಒಬ್ರು ಮೇಡಮ್ ಒಂದು ವೇದಿಕೆಯಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಅವನ್ ಅವನಿಗೆ ಖಾರದ ಪುಡಿ ಎರಚಿ ಅವನಿಗೆ ಕಲ್ಲು ಹೊಡೀರಿ ಅಂತ ಹೇಳ್ತಾರೆ. ಇನ್ನೊಬ್ಬ ಅಂದ್ರೆ ನಿಮ್ಗೆ ಆ ಸಂದರ್ಭ ಹೇಗಿತ್ತು ಅಂತ ಹೇಳಿದ್ರೆ, ನನ್ನ ಜೊತೆ ಮಾತಾಡ್ಲಿಕ್ಕೆ ಕೆಲವರು ಭಯ ಬೀಳುವಂತ ಪರಿಸ್ಥಿತಿ ಇತ್ತು. ನನ್ನೊಂದು ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಕ್ ಭಯ ಬೀಳುವಂತ ಪರಿಸ್ಥಿತಿ.
ಹ್ಮ್
ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಇನ್ವೈಟ್ ಮಾಡಿದ್ದಕ್ಕೆ ಆ ಕಾರ್ಯಕ್ರಮದ ಸಂಘಟಕನ ಮೇಲೆ ಆರೋಪಗಳು, ನೀವು ಅವನು ವಸಂತ ಗಿಳಿಯನ್ನು ಕರೆದಿದ್ದೀರಿ, ಅದಕ್ಕೆ ನಾವು ಬರಲ್ಲ, ಆ ವೇದಿಕೆಯಲ್ಲಿ ನಾವು ಇರಲ್ಲ ಅಂತ ಹೇಳಿರುವಂತದ್ದು.
ಹಾ
ವಿನಾಕಾರಣವಾಗಿ ನನ್ನನ್ನು ಒಂದು ರೀತಿ ಬಹಿಷ್ಕೃತನ ರೀತಿಯಲ್ಲಿ ಒಂದು ವ್ಯವಸ್ಥೆ ನೋಡುವಂತ ಪರಿಸ್ಥಿತಿ ಆರಂಭಿಕ ಕಾಲದಲ್ಲಿ ಬಂತು.
ಹ್ಮ್
ಆದರೆ ಸತ್ಯ ಅನ್ನೋದು ಅದನ್ನ ಅದು ಅದು ಬೆಂಕಿ ಹಾಗ ಅದನ್ನ ಮುಚ್ಚಿಟ್ಕೊಳಕ್ಕಾಗಲ್ಲ ಕೈಯಲ್ಲಿ, ಅದು ಸೆರಗಲ್ಲಿ ಕಟ್ಕೊಳಕ್ಕಾಗಲ್ಲ, ಅದು ಸುಡತ್ತೆ, ಅದು ಹೊರಗಡೆ ಬಂತದು ಸತ್ಯ.
ಹ್ಮ್
ನಾವು ಧರ್ಮ ಸಂರಕ್ಷಣಾ ಯಾತ್ರೆಯನ್ನ ಮಾಡ್ಬೇಕು ಅಂತ ನಿರ್ಣಯನ ಮಾಡ್ತೀವಿ. ನಿಮ್ಗೆ ನಾನು ಬಹಳ ಅತ್ಯಂತ ನನ್ನ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ಕೊಲ್ಲೂರಿನ ಮೂಕಾಂಬಿಕೆ.
ಹೌದು.
ಆ ಭಗವತಿ ಸನ್ನಿಧಿಗೆ ಹೋಗಿ ಕಣ್ಣೀರು ಹಾಕಿ ನಾನು ಪ್ರಾರ್ಥನೆ ಮಾಡ್ತೀನಿ ಕೊಲ್ಲೂರಿಗೆ. ಅಲ್ಲಿ ಪ್ರಾರ್ಥನೆ ಮಾಡಿ ಹೊರಗಡೆ ವೀರಭದ್ರ, ಈ ಕ್ಷೇತ್ರಕ್ಕೆ ಒಂದು ರಕ್ಷಣೆ ಕೊಡುವಂತವನು ವೀರಭದ್ರ. ನನ್ನ ಜೊತೆ ಶರತ್, ನಿಖಿಲ್ ಎಲ್ಲ ಇದ್ರು.
ಹ್ಮ್ ಹ್ಮ್ ಹ್ಮ್
ವೀರಭದ್ರನ ಮುಂದೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಒಂದು ದೊಡ್ಡ ಒಂದು ನಿರ್ಣಯ ಅದು, ಧರ್ಮ ಸಂರಕ್ಷಣಾ ಯಾತ್ರೆ ಅಂತ ಹೊರಡಿಸ್ತೀವಿ. ಮತ್ತೆ ಈ ಪ್ರಕರಣದಲ್ಲಿ ಗಟ್ಟಿಯಾಗಿ ನಾನು, ಇದು ನನಗೆ ಸತ್ಯ ಅಂತ ಕಾಣಿಸ್ತಾ ಇದೆ, ನಾನು ಆ ಸತ್ಯದ ಪರವಾಗಿ ನಿಲ್ತೇನೆ, ಕ್ಷೇತ್ರದ ಪರವಾಗಿ ನಿಲ್ತೇನೆ, ಕ್ಷೇತ್ರದ ವಿರುದ್ಧ ಒಂದು ಸಂಚು ಮಾಡ್ತಾ ಇದ್ದಾರೆ, ಅದನ್ನು ನಾನು ಪ್ರಶ್ನೆ ಮಾಡ್ತೇನೆ, ನೀನ್ ನನಗೆ ಶಕ್ತಿ ಕೊಡಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಹ್ಮ್ ಹ್ಮ್
ವೀರಭದ್ರನ ನೆತ್ತಿಯ ಮೇಲೆ ಒಂದು ಅಹ್ ಸೇವಂತಿಗೆ ಹೂ ಪ್ರಸಾದ ಅಂತ ಬೀಳುತ್ತದೆ. ಅದು ನಮ್ಗೆ ದೊಡ್ಡ ವಿಶ್ವಾಸವನ್ನು ಕೊಡ್ತದೆ.
ಹ್ಮ್
ಅದೇನೋ ಮಂಗಳಾರತಿ ಮಾಡುವಾಗ ಬೀಳುವಂಥದ್ದಲ್ಲ, ಸುಮ್ಮನೆ ನಾವು ಪ್ರಾರ್ಥನೆ ಮಾಡಿದ ನಂತರ ಬಿದ್ದಂತ ಒಂದು ಪ್ರಸಾದ ಅದು. ನನಗನಿಸ್ತು ಇದು ದೇವ್ರು ಕೊಟ್ಟಂತ ಆಶೀರ್ವಾದ. ದೇವ್ರ ಬಿಂಬ ನಮ್ಮ ಹತ್ರ ಮಾತಾಡೋದಿಲ್ಲ, ಅದು ಭಾವನೆಗಳಲ್ಲೇ ನಾವು ಅಂದ್ಕೋಬೇಕು.
ಹ್ಮ್ ಹ್ಮ್
ಅಲ್ಲಿಂದ ಹೊರಟ ಹೊರಟಿರುವಂಥದ್ದು, ಅಲ್ಲಿ ನಾವು ತಗೊಂಡಿರುವಂಥದ್ದು ಧರ್ಮ ಸಂರಕ್ಷಣಾ ಯಾತ್ರೆ. ಲಕ್ಷಾಂತರ ಜನ ಆ ಧರ್ಮ ಸಂರಕ್ಷಣಾ ಯಾತ್ರೆಗೆ ಬರ್ತಾರೆ. ಪೂಜ್ಯ ಅಪ್ಪಣ್ಣ ಹೆಗಡೆಯವರಿಂದ ನಾವು ಧರ್ಮಧ್ವಜವನ್ನ ಹೊರಡಿಸಿ, ಕೊಲ್ಲೂರು ಮೂಕಾಂಬಿಕೆ ಸನ್ನಿಧಾನದಿಂದ ಆ ಧರ್ಮ ಸಂರಕ್ಷಣಾ ರಥವನ್ನ ಹೊರಡಿಸಿ, ಕದ್ರಿ ಮಂಜುನಾಥ ಸ್ವಾಮಿಯ ಸನ್ನಿಧಿಯಿಂದ ಅದನ್ನ ಧರ್ಮಸ್ಥಳಕ್ಕೆ ತೆಗೆದುಕೊಂಡು ಹೋಗಿ, ಧರ್ಮಸ್ಥಳದ ಉಜಿರೆಯಿಂದ ಪಾದಯಾತ್ರೆಯನ್ನ ಮಾಡಿ ಪಾದಯಾತ್ರೆಯನ್ನ ಮಾಡಿ ಪೂಜ್ಯ ಕಾವಂದ್ರು ಧರ್ಮಸ್ಥಳದ ಆ ಧರ್ಮಸ್ಥಳದ ಮುಂಭಾಗದಲ್ಲಿ, ಮಂಜುನಾಥ ಸ್ವಾಮಿ ಮುಂಭಾಗದಲ್ಲಿ ಒಂದು ವೇದಿಕೆಯನ್ನ ಮಾಡಿ, ಅದರಲ್ಲಿ ಬೇರೆ ಯಾವ ಅತಿಥಿಗಳಿಲ್ಲ, ಬರೀ ಸಾಧು ಸಂತರುಗಳು ಮಾತ್ರ.
ಹ್ಮ್
ಕಾವಂದ್ರು ಆ ವೇದಿಕೆಯನ್ನ ಏರಿದಾಗ ಧರ್ಮಸ್ಥಳದ ಗರ್ಭಗುಡಿಯಲ್ಲಿ ಮಂಜುನಾಥನ ಏನು ದೇವರ ಮುಂದೆ ಉರಿಯುವಂತ ದೀಪದಿಂದ ದೀಪವನ್ನ ಹೊತ್ತಿಸಿಕೊಂಡು ಬಂದು ಆ ವೇದಿಕೆಯಲ್ಲಿ ಇರುವಂತ ದೀಪವನ್ನ ಬೆಳಗಿಸಿ ಕಾವಂದರು ಮಾತನಾಡುವಂಥದ್ದು.
ಹ್ಮ್
ಅದು ನಮ್ಮ ಕಲ್ಪನೆ ಹೇಗಿತ್ತು ಅಂತ ಹೇಳಿದ್ರೆ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯೇ ಮಾತಾಡ್ತಾನೆ ಅನ್ನುವಂಥ ಭಾವನೆ. ಆ ಟೈಟಲ್ ನಾವು ಕೊಟ್ಟಿದ್ದೀವಿ, ಸಿದ್ಧನಾಗಿ ಶುದ್ಧನಾಗಿ ಎದ್ದು ಬಾ ಧರ್ಮ ಸೈನಿಕ ಅಂತ ಹೇಳಿ.
ಹ್ಮ್
ಆ ದಿವಸ ನಿಮಗೆ ಲಕ್ಷಾಂತರ ಜನ ನಡೆದು ಬರುವಾಗ ಮಳೆ ಬಂದಿತ್ತು.
ಹ್ಮ್ ಹ್ಮ್
ನಾವು ಅದನ್ನ ಮರುದಿನ ಅದನ್ನ ಕರೆದ್ವಿ, ಸಿದ್ಧರಾಗಿ ಬಂದರು ಶುದ್ಧ ಜಲದಿ ಮಿಂದರು ಅಂತೇಳಿ. ನೇತ್ರಾವತಿ ನದಿಯೇ ಮಳೆಯಾಗಿ ಬಂದು ಅವರನ್ನೆಲ್ಲ ತೀರ್ಥ ಸ್ನಾನ ಮಾಡಿಸಿದ್ದಾಳೆ ಅಂತೇಳಿ ನಮ್ಗೊಂದು ಭಾವನೆ. ಆ ಜನ, ಲಕ್ಷಾಂತರ ಜನ ಧರ್ಮಸ್ಥಳದ ಮುಂಭಾಗದಲ್ಲಿ, ಮಂಜುನಾಥ ಸ್ವಾಮಿ ಮುಂಭಾಗದಲ್ಲಿ ನಿಂತು ವಾಗ್ದಾನವನ್ನ ಮಾಡ್ತಾರೆ, ನಾವಿದ್ದೇವೆ ನಾವಿದ್ದೇವೆ ಅಂತೇಳಿ. ಆ ಧರ್ಮ ಸಂರಕ್ಷಣೆಗೆ ಈ ಕ್ಷೇತ್ರದ ಏನು ಇದಕ್ಕೆ ಚ್ಯುತಿ ಬರುವಾಗ ಅದರ ವಿರುದ್ಧ ನಾವು ನಿಲ್ತೇವೆ ಅನ್ನುವಂಥ ವಾಗ್ದಾನವನ್ನ ಮಾಡ್ತಾರೆ. ಧರ್ಮ ಸಂರಕ್ಷಣಾ ಯಾತ್ರೆಯ ನಂತರ ಇವರ ಎಲ್ಲ ಏನು ಷಡ್ಯಂತ್ರಗಳು ಬಯಲಾಗ್ತಾ ಹೋಯ್ತು.
ಹ್ಮ್
ಅದರ ನಂತರ ಅದು ಅದು ಜನರಿಗೆ ಅರ್ಥ ಆಗಿದೆ. ಅದರ ನಂತರ ನಮಗೆ ದೊಡ್ಡ ಮಟ್ಟದಲ್ಲಿ ಬೆಂಬಲವೂ ಕೂಡ ಸಿಕ್ತು. ನೀವು ಅವತ್ತು ನಮಗೆ ಕನ್ಫ್ಯೂಷನ್ ಇತ್ತು, ನಾವು ಅವ್ರು ಹೇಳಿದ ಸುಳ್ಳು ಕತೆಗಳನ್ನ ನಂಬ್ತಾ ಇದ್ವಿ, ಅವ್ರು ಬರೀ ಕತೆನೇ ಹೇಳ್ತಾ ಇದ್ರು, ಎಲ್ಲೂ ಒಂದು ದಾಖಲೆ ಇಲ್ಲ, ಎಲ್ಲ ನಮ್ಮ ಮೊಬೈಲ್ ಅಲ್ಲಿ ದಾಖಲೆ ಇದೆ ಅಂತ ಹೇಳ್ತಾ ಇದ್ರು. ಆದ್ರೆ ನೀವೆಲ್ಲವನ್ನ ಬಹಿರಂಗ ಮಾಡಿದ್ರಿ ಅನ್ನುವಂಥ ಮಾತನ್ನ ಜನ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಒಂದಷ್ಟು ಜನ ಈಗಲೂ ಕೂಡ ನಮ್ಮನ್ನು ದ್ವೇಷ ಮಾಡ್ತಾರೆ.
ಕೆಲವೊಂದಿಷ್ಟು ಜನ ಹೇಳ್ತಾರೆ Vasanth Giliyar ಅವರು ತುಂಬಾ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದಾರೆ, ತುಂಬಾ ದುಡ್ಡು ಬಂದಿದೆ ಅವರಿಗೆ, ಅದಕ್ಕೆ ಅಷ್ಟೆಲ್ಲ ಕಷ್ಟ ಆದ್ರೂ ಅದ್ರ ಹಿಂದೆ ಹೋರಾಡ್ತಿದ್ದಾರೆ ಅಂತ.
ಹ್ಮ್
ಅಂತವ್ರಿಗೆ ಏನ್ ಹೇಳೋಕ್ ಇಷ್ಟಪಡ್ತಾರೆ
ಸರ್? ನೋಡಿ, ಈಗ ನಾನು ಧರ್ಮಸ್ಥಳದ ವಿಷಯಕ್ಕಿಂತ ಸ್ವಲ್ಪ ದಿನದ ಹಿಂದೆ ನಾನು ಕಾರ್ ತಗೊಂಡಿದ್ದೆ.
ಹ್ಮ್ ಹ್ಮ್
ಅದಕ್ಕೂ ಇದಕ್ಕೆ ಸಂಬಂಧ ಇರಲಿಲ್ಲ. ಈ ಕಾರ್ ಕೊಟ್ಟಿದ್ದೆ ಧರ್ಮಸ್ಥಳದವರು ಅಂತ ಹೇಳಿದ್ರು. ಈಗ ಏನಾಗತ್ತೆ, ಎಲ್ರನ್ನ ಹೋಗಿ ನಾನು ಪ್ರಾಮಾಣಿಕ ನಾನು ಪ್ರಾಮಾಣಿಕ ಅಂತ ಹೇಳೋ ಅಗತ್ಯ ಇಲ್ಲ ನನಗೆ.
ಹ್ಮ್ ಹ್ಮ್
ಅದನ್ನ ನಾನು ಸಾಬೀತು ಮಾಡಕ್ಕೆ ಕಟ್ಟ ಕಡೆಯ ಆರೋಪಿ ಆರೋಪ ಮಾಡುವವನ ತನಕ ಹೋಗಿ ನಾನು ಕನ್ವಿನ್ಸ್ ಮಾಡಕ್ ಆಗೋದಿಲ್ಲ.
ಹ್ಮ್ ಹ್ಮ್
ಯಾವತ್ತೋ ಒಂದು ದಿನ ಸತ್ಯ ಅನ್ನೋದು ಅವ್ರಿಗೆ ಅರ್ಥ ಆಗತ್ತೆ. ಅರ್ಥ ಆಗದಿದ್ರು ಅದ್ರಲ್ಲಿ ನನಗೆ ನಷ್ಟ ಇಲ್ಲ.
ಹ್ಮ್
ನಾನು ವರದಿಯನ್ನು ಒಪ್ಪಿಸ್ಬೇಕೆಂದು ನನ್ನ ತಾಯಿ ಮೂಕಾಂಬಿಕೆಯ ಸನ್ನಿಧಿಯಲ್ಲಿ ಹೋಗಿ ಅವಳ ಮುಂದೆ ನಿಲ್ಲುವಾಗ ನಾನು ಶುದ್ಧನಾಗಿ, ನನಗೆ ಆ ಇಂಟೆನ್ಷನ್ ಇಲ್ಲ ಅಮ್ಮ.
ಹ್ಮ್ ಹ್ಮ್
ತಾಯಿ ಅದಂದ್ರೆ ಅವಳು ಭಾವನಾ ಮಾತ್ರ ಸಂತುಷ್ಟ ಹೃದಯ ಅಂತೇಳಿ ಮೂಕಾಂಬಿಕೆ, ಅವಳನ್ನ ಭಾವಿಸ್ಕೊಂಡ ತಕ್ಷಣ ಅವಳು ಖುಷಿ ಆಗ್ತಾಳಂತೆ. ಅವಳು ಮುಂದೆ ಹೋದಾಗ ನಾನು ಅವಳನ್ನ ಎದುರುಗೊಳ್ಳುವಂತ ಶಕ್ತಿ, ಆ ನೈತಿಕತೆ ನನಗಿದ್ರೆ ಸಾಕು ಸರ್, ಅದು ನನ್ನ ತೃಪ್ತಿ.
ಹ್ಮ್ ಹ್ಮ್ ಹ್ಮ್
ನಾನು ಮೋಸ ಮಾಡಿದ್ರೆ ಅಥವಾ ದುಡ್ಡಿಗೋಸ್ಕರ ಮಾಡಿದ್ದಿದ್ರೆ ಅದು ನನ್ನ ನಿರಂತರವಾಗಿ ಸುಡುವಂತ ಬೆಂಕಿ, ಅದು ಒಳಗಡೆ ಉರಿಯು ಬೆಂಕಿ ಹಾಗೆ ಸುಡ್ತದ ಅದು.
ಹ್ಮ್
ಅದಲ್ಲ, ನನಗ್ ನಾನೇನಂತ ಗೊತ್ತು, ನನ್ನ ಜೊತೆಗಿರುವವರಿಗೆ ಗೊತ್ತಿದೆ ನಾನೇನಂತ ಹೇಳಿ.
ಎಲ್ಲಾದ್ರೂ ಆಣೆ ಪ್ರಮಾಣ ಮಾಡುವಂತ ಪ್ರಮೇಯ ಎಲ್ಲ ಬಂತ ಈ ಈ ಪ್ರಕರಣದಲ್ಲಿ?
ಅದರಲ್ಲಿ ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳೀಯ ವ್ಯಕ್ತಿಯೊಬ್ರು ಆಣೆ ಪ್ರಮಾಣ ಪ್ರಮಾಣ ಮಾಡ್ಬೇಕು ಅಂತ ಹೇಳಿದ್ರು.
ಓಕೆ.
ಆ ಅಲ್ಲಿ ಹೋಗಿ ಪ್ರಮಾಣ ಮಾಡಿದ್ವಿ. ತುಂಬಾ ಜನ ನನ್ನ ಬಳಗದವ್ರು ಹೇಳಿದ್ರು ಮಾಡಬಾರ್ದಿತ್ತು ಅಂತ ಹೇಳಿ ಹೇಳಿದ್ರು.
ಹ್ಮ್ ಹ್ಮ್
ನಾನು ಮಾಡಿದೆ. ನಾನು ಕೊರಗಜ್ಜ ಸನ್ನಿಧಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು, ಅಲ್ಲಿ ಹೋಗು ಪ್ರಮಾಣ ಮಾಡಿದೆ. ಆಮೇಲೆ ಡಿಸೈಡ್ ಮಾಡಿದ್ವಿ, ಏನಕ್ಕೆ ಅವ್ನು ಯಾರೋ ಒಬ್ಬ ದಾರಿ ಮೇಲೆ ಹೋಗೋ ದಾಸಯ್ಯ ಕರ್ದ ಅಂತೇಳಿ ನಾನ್ಯಾಕೆ ಹೋಗ್ಬೇಕಿತ್ತು ಅಂತಲೂ ಅನ್ಸಿತ್ತು.
ಹ್ಮ್
ಬಟ್ ಕೆಲವರಿಗೆ ಒಂದು ಪ್ರಶ್ನೆಗಳಿತ್ತು, ಉತ್ತರ ಕೊಡಬೇಕು ಅಂತ ಹೇಳಿ ಅದನ್ನು ಮಾಡಿದೆ.
ತಿಮರೋಡಿಯವ್ರನ್ನ ನೀವು ಡೈರೆಕ್ಟ್ ಸಂದರ್ಶನ ಕೂಡ ಮಾಡ್ತಿರಲ್ವ ಅದರಲ್ಲಿ?
ತಿಮರೋಡಿ ಅವ್ರನ್ನ
ಅಲ್ಲಿ ಏನಾದ್ರು ಗಲಾಟೆ ಆತರ ಏನಾದ್ರು ಆಗುತ್ತಾ ಹೇಗೆ?
ಇಲ್ಲ ಇಲ್ಲ ಅವ್ರನ್ನ ಮೈಸೂರು ಜಲದರ್ಶಿನಿ ಭವನದಲ್ಲಿ ಅವ್ರನ್ನ ಭೇಟಿ ಮಾಡಿ ಅವ್ರನ್ನ ಸಂದರ್ಶನ ಮಾಡಿದ್ದೀನಿ.
ಹಾ
ಇದಾದ ನಂತರವೂ ಕೂಡ ತಿಮರೋಡಿ ಅವ್ರ ಜೊತೆ ಒಂದ್ಸಾರಿ ನಾನು ಮಾತಾಡಿದ್ದೀನಿ.
ಹಾ
ನನ್ನ ಬಗ್ಗೆ ವಾಚಾಮಗೋಚರವಾಗಿ ಅವ್ರು ಬೈದ್ರು ಕೂಡ ಹ್ಮ್ ನಾನು ಅವ್ರನ್ನ ಯಾವತ್ತೂ ಕೂಡ ನಿಂದಿಸಿ ಮಾತಾಡ್ಲಿಲ್ಲ, ಏ ತಿಮರೋಡಿ ಅಂತ ನಾನು ಹೇಳಿಲ್ಲ.
ಹಾ ಹಾ
ಯಾಕಂದ್ರೆ ಅವರ ಸಂಸ್ಕಾರ ಅವರದ್ದು, ನನ್ನ ಸಂಸ್ಕಾರ ನನ್ನದು. ನನಗೆ ನಾನು ಒಂದು ಆ, ಒಂದು ಸಿದ್ಧಾಂತದ ಜೊತೆಗೆ ಬಂದವನು, ಆ ಸಂಸ್ಕಾರಕ್ಕೆ ಸರಿಯಾಗಿ ನಾನು ಮಾತಾಡಿದ್ದೀನಿ.
ಹೌದು. ಹ್ಮ್ ಹ್ಮ್ ಈಗ ಎಲ್ಲಿವರೆಗೆ ಬಂತು ಸರ್? ಎಲ್ಲ ಸ್ಟಾಪ್ ಆಯ್ತಾ ಅಥವಾ?
ಸರ್, ಸ್ಟಾಪ್ ಮಾಡ್ಲಿಲ್ಲ ನಾವು.
ಹಾ.
ಸತ್ಯ ಸಂಶೋಧನಾ ವರದಿ ನೋಡಿ, ಅದು ಕೋರ್ಟಿನ ಮೆಟ್ಟಿಲಲ್ಲಿತ್ತು. ಮೊನ್ನೆ ಆ ಪ್ರಕರಣ ತೀರ್ಪು ಬಂದಾಗ ಕೂಡ ನಾನು ಲೈವ್ ಬಂದು ನಾನು ಮಾತಾಡಿದ್ದೀನಿ. ಮತ್ತೆ ಈ ಅದು ಮುಗಿದು ಹೋದಂತ ಅಧ್ಯಾಯ, ಅದು ನಿರಂತರವಾಗಿ ನಾನು ಅದನ್ನ ಎಪಿಸೋಡ್ ಮಾಡ್ತಾ ಇರೋದು ನನ್ನ ಪ್ರಚಾರಕ್ಕೆ ಅಥವಾ ನನ್ನ ಚಾನೆಲ್ನ ಒಂದು ವ್ಯೂಸ್ಗೋಸ್ಕರ ಮಾಡ್ದಂಗೆ ಮಾಡೋದು, ಜನರಿಗೆ ಅದು ಚರ್ ಪರ ವಿರೋಧ ಚರ್ಚೆ ಆಗೋದು ಬೇಡ ಅಂತೇಳಿ ಬಿಟ್ಬಿಟ್ವಿ ಹೊರತು ನಾವು ಅಂದು ಆಡಿದ ಪ್ರತಿ ಮಾತು ಮಾತುಗಳಿಗೂ ನಾವು ಈ ಕ್ಷಣಕ್ಕೂ ಬದ್ಧರಿದ್ದೀವಿ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಮತ್ತೆ ನಾವು ಹೇಳಿದ ಎಲ್ಲಾ ಮಾತುಗಳು ಯಾರೋ ಹೇಳಿದ ಮಾತುಗಳನ್ನು ಕೇಳಿ ಹೇಳಿರೋದಲ್ಲ, ಅದೆಲ್ಲವೂ ಕೂಡ ದಾಖಲೆಗಳನ್ನ ಸ್ಟಡಿ ಮಾಡಿ ಹೇಳಿರುವಂಥದ್ದು.
ಹ್ಮ್ ಹ್ಮ್
ಯಾರು ಬೇಕಾದ್ರೆ ಬಹಿರಂಗವಾದ ವೇದಿಕೆಯನ್ನು ಸೃಷ್ಟಿ ಮಾಡಿದ್ರು ಕೂಡ ಅದಕ್ಕೆ ನಾನು ಸವಾಲು ಹಾಕಿ ಅಲ್ಲಿ ಅದ್ರ ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ತಯಾರಿದ್ದೀವಿ. ಅದು ನಾವು ಹೇಳಿರೋದು ಎಲ್ಲದಕ್ಕೂ ನಾವು ಬದ್ಧರಾಗಿದ್ದೀವಿ, ಯಾವುದನ್ನು ಸುಳ್ಳು ಹೇಳಿಲ್ಲ.
ಹಾ. ಈ ಈ ಭಾಗಕ್ಕೆ ಬಂದ್ರೆ ಬಹುಶಃ ಇಂಥ ಎಲ್ಲಾ ವಿಚಾರಗಳಿಗೂ Vasanth Giliyar ಅವರೇ ನೆನಪಾಗ್ತಾರ ಅಂತ ಜನಗಳಿಗೆ. ಬಹುಶಃ ಎನ್- ಎಂತ ಹೋರಾಟ ಇದ್ರು ನಿಮ್ಗೆ ಫೋನ್ ಬರುತ್ತಲ್ವಾ?
ಸರ್, ಸಹಜವಾಗಿ ನಿಮ್ಗೆ ಉದಾಹರಣೆಗೆ ಏನಾಗತ್ತೆ ಅಂತ ಹೇಳಿದ್ರೆ, ಆ ನಮ್ಮಲ್ಲಿ ಒಬ್ರು ಸತೀಶ್ ಪೈ ಅಂತೇಳಿ ಹೆಬ್ರಿಲಿ ಇದ್ದಾರೆ.
ಹಾ ಹಾ ಹಾ
ಸಣ್ಣ ಕತೆ, ಒಂದ್ ನಾಯಿ ರೋಡ್ ಮೇಲೆ ಸತ್ ಬಿದ್ದಿತ್ತಂತೆ.
ಹಾ
ಸುಮ್ನೆ ಇದ್ ಬೇಡ ಅಂತ ಹುಡುಗನ್ ಕರ್ಸಿ ಆ ನಾಯಿನ ಎತ್ತಿ ಗೋಣಿ ಹಾಕೊಂಡು ಹೋಗಿ ಎಲ್ಲೊಂದ್ ಕಡೆ ಹೋಗ್ದು ಬಿಡ್ತಾರೆ.
ಹಾ
ಇನ್ನೊಂದಿನ ಹೋಗುವಾಗ ಇನ್ನೊಂದ್ ಕಡೆ ಆ ತರದ್ದು ನಾಯಿ ಸತ್ತು ಬಿದ್ದಿತ್ತು. ಅವ್ರು ಏನ್ ಮಾಡಿದ್ರು, ಮೊನ್ನೆ ಮಾಡಿದ್ನಲ್ಲ ಅಂತೇಳಿ ಆ ನಾಯಿನ ತಗೊಂಡೋಗಿ ಹಾಕ್ತಾರೆ. ಹಂಗೆ ಒಂದು ಏಳೆಂಟು ನಾಯಿಗಳನ್ನ ಹೀಗೆ ದಾರಿ ಮೇಲೆ ಸತ್ತು ಬಿದ್ದ ಪ್ರಾಣಿಗಳನ್ನೆಲ್ಲ ಇದು ಮಾಡಿದಾಗ ಇನ್ನೊಂದಿನ ಒಬ್ರು ಫೋನ್ ಬರುತ್ತಂತೆ ಸತೀಶ್ ಪೈಗಳಿಗೆ, ಹೆಬ್ರಿ ರೈಸ್ ಮಿಲ್ ಮಾಲೀಕರವರು.
ಹಾ ಓಕೆ.
ಆ ಸತೀಶ್ ಕಿಣಿ ಅವರಲ್ವಾ? ಹೌದು, ಇಲ್ಲಿ ನಮ್ಮ ಮನೆ ಎದುರುಗಡೆ ಒಂದು ನಾಯಿ ಸತ್ತು ಬಿದ್ದಿದೆ, ನೀವು ಅದನ್ನೆಲ್ಲ ಸರಿ ಮಾಡ್ತೀರಲ್ಲ ಅಂತ.
ಹ್ಮ್
ಹಂಗಾಗಿದೆ ನಮ್ ಕತೆ. ಏನಾದ್ರೂ ಕೂಡ ನಮಗ್ ಫೋನ್ ಮಾಡ್ತಾರೆ, ಈಗ ನೀವು ಇದಕ್ ಬನ್ನಿ, ಯಾರ್ದು ವೈಯಕ್ತಿಕ ಜಾಗದ ಗಲಾಟೆ ಇರ್ಬೋದು, ಏನೋ ಏನೋ ವಿಷಯಕ್ಕೆ ಬರ್ತಾರೆ.
ಹಾ ಹಾ
ಹಾಗಂತೇಳಿ ಎಲ್ಲದಕ್ಕೂ ನಾವು ಹೋಗೋದಿಲ್ಲ.
ಹಾ
ಯಾವುದು ಸಾಮಾಜಿಕವಾದ ಸಮಸ್ಯೆ, ಸಾಮಾಜಿಕವಾದ ಪಿಡುಗು ಅಂತ ಅನ್ಸತ್ತೆ, ಅಥವಾ ಯಾರೋ ಒಬ್ಬ ಸೋತವನಿಗೆ, ಉದಾಹರಣೆಗೆ ಬ್ರಹ್ಮಾವರದಲ್ಲಿ ಒಂದು ಮಹಿಳೆಗೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಾರೆ.
ಹ್ಮ್
ಬ್ಯಾಂಕ್ನವರು ಬ್ಯಾಂಕ್ ಮ್ಯಾನೇಜರ್ ಸೇರ್ಕೊಂಡು ಒಂದು ಅನ್ಯಾಯವನ್ನು ಮಾಡ್ತಾರೆ.
ಹ್ಮ್
ಅದರ ವಿರುದ್ಧ ನಾವು ಫೈಟ್ ಮಾಡ್ತಾ ಇದ್ವಿ, ಇನ್ನೂ ಮಾಡ್ತಾ ಇದ್ವಿ, ಅದು ಇನ್ನೂ ಬಗೆಹರಿದಿಲ್ಲ. ಅಲ್ಲಿ ವನಜ ಕುಲಾಲ್ತಿ ಅಂತ ಹೇಳಿ ಒಂದು ಬಹಳ ಅವ್ರದ್ದು ಅವರು ಅವ್ರು ಅವರ ಭೂಮಿಯನ್ನ ಕೇಳ್ತಾ ಇರುವುದು. ಅಲ್ಲಿ ಬಲಿಷ್ಠರು ಅವ್ರ ವಿರುದ್ಧ ಫೈಟ್ ಮಾಡ್ತಾರೆ.
ಹ್ಮ್
ರಾಜಕೀಯದ ವ್ಯವಸ್ಥೆಯನ್ನ ಬಳಸ್ಕೊಂಡು ಡಿ ಸಿ ಸ್ಯಾಂಕ್ಷನ್ ಮಾಡಿದ್ದನ್ನ ಎ ಸಿ ಮೂಲಕ ಕ್ಯಾನ್ಸಲ್ ಮಾಡಿ, ಅದನ್ನು ಕೂಡ ಮುಂದಿನ ದಿನದಲ್ಲಿ ನಾವು ಹೋರಾಟವಾಗಿ ತಗೊಳ್ತೀವಿ.
ಓಕೆ.
ಅದನ್ನ ಆಕೆ ಈ ಹೋರಾಟ ಮಾಡೋದು ನಮ್ಗೊಂಥರ ಖುಷಿ ಸರ್. ಅದು
ಫೈನಲ್ ಎಲ್ಲ ಆದ್ಮೇಲೆ ಒಂದ್ ದಿನ ಹಿಂತಿರುಗಿ ನೋಡಿದಾಗ ಏನ್ ಅನ್ಸುತ್ತೆ ಸರ್ ನಿಮ್ಗೆ? ಇದರಲ್ಲೇ ತುಂಬಾ ಖುಷಿ ಸಿಗುತ್ತಾ ಅಥವಾ ಇದರಲ್ಲಿ ದುಃಖ ಆಗುವಂತ ವಿಚಾರಗಳು ಕೂಡ ಇರುತ್ತಲ್ವಾ? ವೈಯಕ್ತಿಕವಾಗಿ ಹರ್ಟ್ ಆದಾಗ, ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಬ್ಯಾನ್ ಮಾಡಿದಾಗ ಒಂದ್ ಒಂಥರ ಅನ್ಸೆ ಅನ್ಸುತ್ತಲ್ವಾ? ಸೊ ಆ ಮೂಮೆಂಟ್
ಸರ್ ಏನಾಗುತ್ತೆ, ನನ್ನ ಕಾರಣಕ್ಕೆ ಆ ಇನ್ನೊಬ್ರಿಗೆ ಯಾರಿಗೂ ಮುಜುಗರ ಆಗ್ಬಾರ್ದು ಅನ್ನುವಂಥ ಪ್ರಜ್ಞೆಯನ್ನ ನಾನು ಬಳಸ್ಕೊ, ಜನರಿಗೆ ಉಪಕಾರ ಮಾಡಿ ಅವರಿಂದ ಏನೋ ಸಿಗತ್ತೆ ಅನ್ನೋ ನಿರೀಕ್ಷೆ ನನಗಾಗ್ಲಿ ನಮ್ಮ ತಂಡಕ್ಕಾಗ್ಲಿ ಇಲ್ಲ.
ಹ್ಮ್ ಹ್ಮ್
I M Jayaram Shettar ಹೇಳ್ತಾ ಇದ್ರು, ಜನಕ್ಕೆ ಉಪಕಾರ ಮಾಡೋದು ಹೆಣಕ್ ಶೃಂಗಾರ ಮಾಡೋದು ಎರಡು ಒಂದೇ ಅಂತ ಹೇಳಿ. ಉಪಕಾರ ಮಾಡಿದವರೇ ನಮ್ಮ ವಿರುದ್ಧ ನಿಂದಂತ ಹಲವಾರು ಪ್ರಕರಣಗಳನ್ನ ನಾನು ನೋಡಿದ್ದೀನಿ ಸರ್. ಆದರೆ ಉಪಕರಿಸುವುದು ಅಥವಾ ಒಳ್ಳೆಯವನಾಗಿರೋದು ಅದು ಪ್ರತಿಯೊಬ್ಬನಿಗೂ ಇರಬೇಕಾದಂತ ಒಂದು ಒಂದು ಮೌಲ್ಯ ಅದು.
ಹೌದು.
ನಾನು ಉಪಕಾರ ಮಾಡೋದು ಅದು ನನ್ನ ಆತ್ಮಸಂತೃಪ್ತಿಗೆ, ಆ ನನಗೆ ತೃಪ್ತಿ ಕೊಡುತ್ತೆ ಅನ್ನೋ ಕಾರಣಕ್ಕೆ ಹೊರತು ಯಾವುದೇ ನಿರೀಕ್ಷೆ ಇಟ್ಕೊಂಡಲ್ಲ.